ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಪ್ರಾಧ್ಯಾಪಕರುಗಳಾದ ಶ್ರೀಧರ್.R ಮತ್ತು ಯೋಗಿತಾದೇವಿರವರು ಬೇರೆ ಕಡೆ ವರ್ಗಾವಣೆಗೊಂಡ ಹಿನ್ನೆಲೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಪ್ರೊಫೆಸರ್ D.ರಾಜಣ್ಣ, ಪ್ರೊಫೆಸರ್ ರಮೇಶ್, ಶಿವಪ್ರಸಾದ್ ಹಾಗೂ ಇನ್ನೂ ಅನೇಕ ಪ್ರಾಧ್ಯಾಪಕರು ಹಾಗೂ ಪ್ರಾಧ್ಯಾಪಕಿಯರುಗಳು ಭಾಗವಹಿಸಿದ್ದರು.
ವರ್ಗಾವಣೆಯಲ್ಲಿ ಬೇರೆ ಬೇರೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಲೇಜಿನಿಂದ ಬಿಡುಗಡೆ ಹೊಂದಿರತಕ್ಕಂತಹ ನಮ್ಮ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂತಹ ಬೀಳ್ಕೊಡುಗೆಯನ್ನ ಮಾಡಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸಿ,
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲದಾನಿನಿ ಗುರುಯೇ ಪ್ರವಾಯ ಗುರುಯ ಪ್ರವರಾಯ ಗುರವೇ ಗುರಗುರವೇ ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸಕಾಯಾರ್ಥಾಯ ಗುರುಪುತ್ರ ಪರಿತ್ರಾತ್ರೇ ಗುರುಕಾಖಂಡ ಖಂಡಕಾಯ.
ಜನರ ಹತ್ರ ಒಂದೇ ವರ್ಷದಲ್ಲಿ ಸ್ನೇಹವನ್ನ ಬೆಸೆಯುವುದಕ್ಕಿಂತ ಯಾರಾದರೂ ಒಬ್ಬರ ಬಳಿ 100 ವರ್ಷಕ್ಕೆ ಒಂದು ನಿಜ ಸ್ನೇಹವನ್ನ ಬೆಸೆಯುವುದೇ ಲೇಸು ಅಂತ ಹೇಳ್ತಾರೆ. ಅಂತ ಒಂದು ಅವಿನಾಭಾವ ಸ್ನೇಹವನ್ನ ನಾವು ಕಂಡಿದ್ದು ಶಿವಲಿಂಗೇಗೌಡರು ಮತ್ತೆ ನಮ್ಮ ಶ್ರೀಧರ್ ಸರ್ ಅವ್ರ ಮಧ್ಯೆ. ಅವರು ಸ್ನೇಹದಲ್ಲಿ ಮಿಂದೆದ್ದಿದ್ರು ಈ ಮಾಗಡಿ ಕಾಲೇಜಲ್ಲಿ. ಅಂತಹ ಸ್ನೇಹಿತನ ಬೀಳ್ಕೊಡುಗೆ ಹಾಗೂ ನಮ್ಮ ಸಹಜ ಹಸನ್ಮುಖಿ, ಮಿತಭಾಷಿ ನಮ್ಮ ಸಹೋದ್ಯೋಗಿ ಯೋಗಿತಾ ಅವರನ್ನ ಕುರಿತಾಗಿ ಅವರ ಅನಿಸಿಕೆಗಳನ್ನ, ಅವರ ಸ್ನೇಹ ಬಾಂಧವ್ಯಗಳನ್ನ ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಸನ್ಮಿತ್ರ ಶಿವಲಿಂಗೇಗೌಡರವ್ರನ್ನ ವೇದಿಕೆಗೆ ಆಹ್ವಾನಿಸ್ತೇನೆ.
ಈ ಬಂದಿರೋ ದೇವ್ರ ಶ್ರೀಧರ್ ಸರ್ ಮತ್ತು ಯೋಗಿತಾ ಮೇಡಮ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ನಾನು 2020 ಡಿಸೆಂಬರಲ್ಲಿ ಬಂದಿದ್ದು, ಆದರೆ ವಿದ್ಯುಕ್ತವಾಗಿ ಈ ಕಾಲೇಜಿನಲ್ಲಿ ಕೆಲಸ ಮಾಡಿದ್ದು 2022 ಮೇಯಿಂದ. ಸೊ ಇದರ ನಡುವೆ ನಮ್ಮ ಕಾಲೇಜಿನ 21ನೇ ಶತಮಾನದ ಪೂರ್ವಾರ್ಧದ ನಡುಗನ್ನಡದ ಚಿಂತಕರು,
ಮುಂಗಡ.
ಚಿಂತಕರು, ಬುದ್ಧಿಜೀವಿ, ಪುಸ್ತಕ ಪ್ರೇಮಿ, ನನ್ನ ಆತ್ಮೀಯ ಸ್ನೇಹಿತರು, ಆಪ್ತ ಮಿತ್ರರು ಹಾಗೂ ರಕ್ಷಕರು ಆದಂತಹ ನಮ್ಮ ಶ್ರೀಧರ್ ಸರ್ ಅವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆನೆ.
ರಕ್ಷಕ್. ಆಪ್ತ ಕಾರ್ಯದರ್ಶಿ.
ಫಸ್ಟು ಅವರು ನಮ್ಗೆ ಭೇಟಿಯಾಗಿದ್ದು 2021 UGC arrears ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಕನಕಪುರದಲ್ಲಿ ಡೆಪ್ಯುಟೇಷನಲ್ಲಿದ್ದೆ, ಅವರು ವಿಜಯನಗರದಲ್ಲಿ ಡೆಪ್ಯುಟೇಷನಲ್ಲಿದ್ದರು. ಇಬ್ಬರು ಬಂದಿದ್ದು ಏನಕ್ಕಪ್ಪ ಅಂದರೆ ಈ ಅರಿಯರ್ಸ್ ಪಡ್ಕೊಳ್ಳೋದಕ್ಕೆ. ನಾನು ಇವ್ರು ನೋಡಿದೆ, ಇವ್ರು ನನ್ನ ನೋಡಿದ್ರು.
ನೋಡಿದ ತಕ್ಷಣ ಹಂಗೆ ಆಗೋಯ್ತು ಅಷ್ಟೇ. ನೋಡಿದ ತಕ್ಷಣ.
ಎಲ್ಲಿ ಅಂದರೆ ಆಫೀಸಲ್ಲಿ ಅನಿಲ್ ಕೂತಿದ್ರು. ಅನಿಲ್ ಕರೆಕ್ಟಾಗಿ ಮಾಡ್ಬಿಡಪ್ಪ ಅಂತಿದ್ರು ಇವರು. ಇವ್ರು ಯಾರು ಅಂತ ಗೊತ್ತಾಗಿಲ್ವಲ್ಲ ಅಂತ ಇವ್ರು ಹೇಳಿದ್ರು. ಇವ್ರು ಶಿವಲಿಂಗೇಗೌಡ ಅಂತ ನಮ್ಮ ಕಾಲೇಜಲ್ಲೇ ಅಂತ ಹೇಳಿದ್ಮೇಲೆ ಇವ್ರು ನೋಡಿದೆ ನಾನು, ಯಾರೋ ಮಹಾನ್ ಬುದ್ಧಿಜೀವಿ ಕಂಡಂಗೆ ಕಾಣಿಸ್ತಾರ ಇವರು ಅಂತ.
ಅಲ್ಲೇ ಲವ್ ಆಗೋಯ್ತು.
ಏ ಇಲ್ಲ, ಮಾತಾಡ್ಲಿಲ್ಲ ಸರ್, ಅಷ್ಟೇ
ಅದೇ ಫಸ್ಟ್ ಸೈಟ್ ಇನ್ ಫಸ್ಟ್ ಲೆವೆಲ್.
ಅಷ್ಟೇ. ಆಮೇಲೆ ನಮ್ಮ ಭೇಟಿಯಾಗಿದ್ದು 2022 ಮೇನಲ್ಲಿ, ಇಡೀ ಥ್ರೂಟ್ ಕರ್ನಾಟಕ ಡೆಪ್ಯುಟೇಷನ್ ಕ್ಯಾನ್ಸಲ್ ಆದ್ಮೇಲೆ ಮೇ 10 ಕ್ಯಾನ್ಸಲ್ ಆಗಿಲ್ಲ, 11 ಜಾಯಿನ್ ಆಗಿದ್ದ, 11 ಜಾಯಿನ್ ಆಗಿದ್ದು. ಸೊ ಅಲ್ಲಿ ಕನ್ನಡ ಮತ್ತು ಇತಿಹಾಸದ ಮಧ್ಯೆ ನಮ್ಮ ಬಾಂಧವ್ಯ.
1 ಅವರ್ ಮುಗಿಯಲ್ಲ.
ಇವರು ಅಂದ್ರೆ ನನ್ನ ಇವ್ರ ಬಗ್ಗೆ ಹೇಳೋದೇನಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತು. ಆಲ್ರೆಡಿ ಹೇಳೋಕ್ಕೂ ತುಂಬ ಸಮಸ್ಯೆನೂ ಆಗ್ಬೋದು, ಟೈಮ್ ಆಗ್ಬಿಡುತ್ತೆ, ಬಟ್ ಎಲ್ಲ ಗೊತ್ತಿದೆ.
ಕೇಳಿಸ್ಕೊಂಡು
ಬಟ್ ನಾನು ಇವರಲ್ಲಿ ನೋಡಿದಂತಹ ಮತ್ತು ಅನುಭವಿಸಿದಂತಹ ಅನುಭವಗಳು, ಕ್ಷಣಗಳು ಅಭೂತಪೂರ್ವ. ಇವರು ಕಾಲೇಜಿಗೆ ಒಂದು ಆಸ್ತಿ, ಮಕ್ಕಳಿಗೆ ಒಂದು ಆಸ್ತಿ, ಸಮಾಜಕ್ಕೆ ಒಂದು ಆಸ್ತಿ, ಮಕ್ಕಳಿಗೆ ಉತ್ತೇಜಕ, ಪ್ರೇರಕ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಮಕ್ಕಳ ಹೃದಯವನ್ನು ಮುಟ್ಟಿದರೆ ಒಬ್ಬ ಶಿಕ್ಷಕನ ಅತ್ಯುತ್ತಮ ಕೊನೆಯಂತ ಅದು ಈ ವಯಸ್ಸಲ್ಲೇ ಅವರು ಸಾಧಿಸಿದ್ದಾರೆ. ಹಾಗೂ ಮಕ್ಕಳ ವೈಯಕ್ತಿಕ ಸಮಸ್ಯೆಗಳಿಗೆ ಸ್ಪಂದಿಸಿದರೆ ಆಸ್ತಿ, ಮಕ್ಕಳಿಗೂ ಆಸ್ತಿ, ನಮಗೆ ತುಂಬಾ ಪ್ರೇರಕವಾಗಿರ್ತಕ್ಕಂಥವ್ರು ಮತ್ತು ನಮ್ಮನ್ನ ಉತ್ತಮ ಮಾರ್ಗದಲ್ಲಿ ನಡೆಸ್ತಕ್ಕಂಥವ್ರು, ಅವ್ರು ಗೊತ್ತಿಲ್ದಂಗೆನೆ. ಇನ್ನೊಂದು ವಿಶೇಷ ವ್ಯಕ್ತಿತ್ವ, ಎಷ್ಟೇ ಸಹಾಯ ಮಾಡಿದ್ರು ಯಾರಿಗೂ ಗೊತ್ತಿರಲ್ಲ, ಎಷ್ಟೇ ಕೆಲಸ ಮಾಡಿದ್ರು ಯಾರಿಗೂ ಗೊತ್ತಿರಲ್ಲ. ಅವರು ಸ್ಟೇಜ್ ಮೇಲೆ ಕುತ್ಕೊಳ್ಳೋದೇ ತುಂಬಾ ಅಪರೂಪ. ಸೊ ಇವತ್ತು ಅವರು ಸ್ಟೇಜ್ ಮೇಲೆ ಕುಂತಿದ್ದಾರೆ. ಒಂದು ಮೈತ್ರಿ ಕನ್ನಡ ಸಂಘದ ಉದ್ಘಾಟನೆಯಲ್ಲಿ ಸಂಪೂರ್ಣ ಕೂತಿದ್ರು, ಬೇರೆಲ್ಲೂ ಕೂತಿದ್ರೇನೋ, ಬಟ್ ತುಂಬಾ ಕಡಿಮೆ. ಅದ್ ಬಿಟ್ರೆ ಇದು ಈ ಸ್ಟೇಜಲ್ಲಿ ಅವರು ವೇದಿಕೆಯನ್ನ ಪೂರ್ಣಾವಧಿಯಲ್ಲಿ ಅಲಂಕರಿಸಿದ್ದಾರೆ. ಸೊ ಹಾಗಾಗಿ ಅಂತಹ ವ್ಯಕ್ತಿತ್ವ ನಮ್ಮ ನಡುವೆ ಇದ್ದಂಥದ್ದು ಮತ್ತೆ ಅವರ ನಡುವೆ ನನ್ನ ಕ್ಷಣಗಳು ಅಭೂತಪೂರ್ವ. ಮತ್ತೆ ಅವರನ್ನ ನೋಡಿನೂ ನಾನು ಕಲ್ತಿದ್ದೀನಿ, ಮತ್ತೆ ಅವರಂತೆ ಇರಬೇಕು ಅಂತ ಕೆಲವು ವಿಚಾರಗಳಲ್ಲಿ ಭಾವಿಸಿದ್ದು ಉಂಟು. ಸೊ ಈ ಸಮಾಜದಲ್ಲಿ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಕ್ಕಂತಹ ಹಿಂದಿನ ನೆಲೆಯಲ್ಲಿ ನಿಂತು, ಹಿನ್ನೆಲೆಯಲ್ಲಿ ನಿಂತು ಮಾಡ್ತಕ್ಕಂತಹ ಈ ಅಭೂತಪೂರ್ವ ವ್ಯಕ್ತಿತ್ವಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಆಸ್ತಿ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ದೊರೆಯಬೇಕು ಅಂತ ನಾನು ಪರಿಭಾವಿಸ್ತೀನಿ. ಅದು ಸಾಧ್ಯ ಇಲ್ಲ. ಆದರೆ ಆ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ತಕ್ಕಂತಹ ಹೊಣೆ, ಕರ್ತವ್ಯ, ಜವಾಬ್ದಾರಿ ನಮ್ಮ ಎಲ್ಲರ ಮೇಲಿದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news Kannadaವನ್ನು. ವಂದನೆಗಳು.